ಯಲಬುರ್ಗಾ ಪಟ್ಟಣದ ಶಾಸಕರ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಯಲಬುರ್ಗಾ ಹೋಬಳಿ ವ್ಯಾಪ್ತಿಯ ಎಲ್ಲಾ ಶಾಲೆಗಳ ಅಡುಗೆದಾರರ ಸಭೆ ನಡೆಸಿ PMJJY ಮತ್ತು PMSBY ವಿಮಾ ಯೋಜನೆಗಳ ಮಾಹಿತಿ ನೀಡಿ ಯೋಜನೆಗೆ ಅಳವಡಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸ್ಥಳೀಯ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ವ್ಯವಸ್ಥಾಪಕ ರಮೇಶ್, ಅಡುಗೆದಾರರು ಈ ಎರಡು ವಿಮಾ ಯೋಜನೆಗಳ ಜೊತೆಗೆ ಬ್ಯಾಂಕ್ನ ಇತರೆ ಸೌಲಭ್ಯವನ್ನು ಪಡೆದು ಆರ್ಥಿಕವಾಗಿ ಸದೃಢವಾಗಬೇಕು ಅಂತ ಹೇಳಿದರು. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ದ ಎಫ್ಎಂ ಕಳ್ಳಿ, ಸಹಾಯಕ ನಿರ್ದೇಶಕರು, ಅಕ್ಷರ ದಾಸೋಹ, ಯಲಬುರ್ಗಾ ಇವರು ಮಾತನಾಡಿ, ತಾಲೂಕಿನ ಎಲ್ಲ ಶಾಲೆಗಳ ಅಡುಗೆ ಸಿಬ್ಬಂದಿ ತಮ್ಮ ಜೀವನ ಭದ್ರತೆಗಾಗಿ PMJJY ಮತ್ತು PMSBY ವಿಮಾ ಯೋಜನೆಗಳನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ಸ್ಥಳೀಯ ಆರ್ಡಿಸಿಸಿ ಬ್ಯಾಂಕ್ ವ್ಯವಸ್ಥಾಪಕ ವೀರೇಶ್ ಪಗಡದಿನ್ನಿ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನ ಸಿಬ್ಬಂದಿ ದೊಡ್ಡಬಸಪ್ಪ ಹಕಾರಿ, ಶ್ರೀಮತಿ ರತ್ನಮ್ಮ ಮತ್ತು ಯಲಬುರ್ಗಾ ಹೋಬಳಿ ವ್ಯಾಪ್ತಿಯ ಎಲ್ಲಾ ಶಾಲೆಗಳ ಅಡುಗೆದಾರರು ಉಪಸ್ಥಿತರಿದ್ದರು. ದೊಡ್ಡಬಸಪ್ಪ ಹಕಾರಿ, TV8 news Kannada, Yelburga.
ಮಾಡಿ ಕಳಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ನಿಮಗೆ ಸರ್ಕಾರ ನೀಡ್ತಕ್ಕಂಥ ಇಡಗಂಟು ಏನು ಅಮೌಂಟ್ ಇದೆಯಲ್ಲ, ನಿಮ್ಮ ನಿಮ್ಮ ಹೋದಂಥ ಅಡಿಗೆದಾರಿಗೆ ಅವ್ರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಆದರೆ ಇದ್ದಂಥ ನೀವು ಈಗೇನು ಕೆಲಸ ಮಾಡ್ತಾ ಇದ್ದೀರಿ, ನಿಮಗೆ ನಮ್ಮ ಮಾನ್ಯ ಜಿಲ್ಲಾ ಪಂಚಾಯತ್ CEO sir Rahul Ratnam Pandey ಸಾಹೇಬರು ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಆಸಕ್ತಿಯನ್ನು ಇಟ್ಕೊಂಡಿದ್ದಾರೆ. ನೀವು ನಾವು ನಮ್ಮ ಬಿಸಿ ಊಟದ ಅಡಿಗೆದಾರಿಗೆ ಏನಾದರೂ ಒಂದು ಮಾಡ್ಬೇಕಲ್ರಿ, ಇನ್ ಸರ್ವಿಸ್ ಇರೋರಿಗೆ, ಅವ್ರಿಗೆ ಅವರ ಲೈ
ಅವ್ರಿಗೆಲ್ಲರಿಗೂ ಒಂದಿಷ್ಟು ಸಂಬಳ, ತಿಂಗಳ ಒಂದಿಷ್ಟು ಸಂಬಳ ಏನಿದೆಯಲ್ಲ, ಸಂಬಳದ ಫಿಕ್ಸ್ ಆಗಿರ್ತಕ್ಕಂಥ ಎಲ್ಲರೂ ಅವರವರಿಗೆ ತಕ್ಕಂತೆ, ಅವರವ್ರು ಏನಂದ್ರೆ ಇನ್ನ ಎಷ್ಟು ಅವರು ಸಂಪಾದನೆ ಏನ್ ಮಾಡ್ತಾರಲ್ಲ, ಆ ಸಂಪಾದನೆಗೆ ತಕ್ಕಂಗೆ ಅವರವರು ತಮ್ಮ ಫ್ಯಾಮಿಲಿಗಳನ್ನ ರಕ್ಷಣೆ ಮಾಡ್ಲಿಕ್ಕೆ ಇನ್ಶೂರೆನ್ಸ್ ಮಾಡ್ತಾ ಇದ್ದಾರೆ. ಈ ಇನ್ನ ಕೆಲವರು ಅಸಂಘಟಿತ ವರ್ಗದವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅವರಿಗೆ ಇನ್ಕಮ್ ಪ್ರಾಪರ್ ಇದೆ ಅಂತ ಮೊತ್ತ ಏನಿದೆಯಲ್ಲ, ಅತಿ ಕಡಿಮೆ ಪ್ರೀಮಿಯಂ ದರದಲ್ಲಿ ಇನ್ಶೂರೆನ್ಸ್ ಮಾಡಿಸ್ಬೇಕು ಅಂತ ಹೇಳಿ ಅದನ್ನ ಸ್ಟಾರ್ಟ್ ಮಾಡಿದ್ರು. ಅದರಲ್ಲಿ ಏನಾಗುತ್ತೆ ಅಂದ್ರೆ ಇವಾಗ ಮುಖ್ಯವಾಗಿ ನಮ್ಮ ಈ ಏನು ಈ ಸ್ಕೀಮಲ್ಲಿ ಇರ್ತಕ್ಕಂಥದ್ದು ಏನಂದ್ರೆ ಒಂದು ಜೀವನ ಜ್ಯೋತಿ ಅಂತ ಇದೆ, ಪ್ರಧಾನಮಂತ್ರಿ ಜೀವನ ಜ್ಯೋತಿ ಸ್ಕೀಮ್ ಅಂತ ಇದೆ. ಇದನ್ನ 18 ತುಂಬಿರ್ತಕ್ಕಂಥದ್ರಿಂದ 18ರಿಂದ 50 ವರ್ಷದೊಳಗೆ ಯಾರ್ಯಾರು ಇದ್ದಾರಲ್ಲ ಅವರೆಲ್ಲರೂ ಇದನ್ನ ಎನ್ರೋಲ್ಮೆಂಟ್ ಮಾಡಬಹುದು. ಇದು ಹಿಂದಿನ ವರ್ಷದವರೆಗೆ ಅಂದ್ರೆ 2023ರವರೆಗೆ ಏನಂದ್ರೆ 330 ರೂಪಾಯಿ ಇತ್ತು. ಇದನ್ನ ಏನ್ ಮಾಡಿದ್ದಾರೆ ಅಂದ್ರೆ ಈ ವರ್ಷದಿಂದ 436 ಮಾಡಿದ್ದಾರೆ. ಇದು ಏನಾಗುತ್ತೆ ಅಂದ್ರೆ ಪ್ರತಿ ಒಬ್ಬ ವ್ಯಕ್ತಿ ಪ್ರತಿ ಒಂದು ವರ್ಷ ಜೂನ್ 1ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಜೂನ್ 1ನೇ ತಾರೀಕಿಂದ ಮೇ 31ರವರೆಗೆ ಅವರನ್ನು ನಾವು ಇನ್ಶೂರೆನ್ಸ್ ಅಂದ್ರೆ ಒಂದು ವರ್ಷದ ಮಟ್ಟಿಗೆ ನಾವು ಇನ್ಶೂರೆನ್ಸ್ ಮಾಡ್ತೀವಿ. ಇದು ಏನಾಗುತ್ತೆ ಅಂದ್ರೆ ಯಾವುದೇ ರೀತಿ ಅಕಾಲಿಕ ಮರಣ ಅಂದ್ರೆ ಯಾವುದೇ ರೀತಿ ಆಗಿರ್ಬೋದು, ಇದು ಅಂತ ಎಂತಿಲ್ಲ ಸ್ಪೆಸಿಫಿಕ್ ಆಗಿ ಇದೇ ರೀತಿ ಅವ್ರು ಸಾಯಬೇಕಂತ ಯಾವುದೇ ರೀತಿ ಇನ್ನು ನಾವು ಇದನ್ನ ಸಾವಂತ ಬಳಸ್ಬೋದು. ಅಕಾಲಿಕವಾಗಿ ಏನನ್ನ ಅವ್ರು ಮರಣ ಹೊಂದಿದರೆ ಅವರು ಫ್ಯಾಮಿಲಿ ಏನಾಗುತ್ತೆ ಅಂದ್ರೆ ಅವರು ನೀವು ನಾಮಿನಿ ಅಂತ ಯಾರು ಬರ್ಸಿರ್ತಾರೆ.